ಈ ರೀತಿ ಬಿಜೆಪಿ ರಾಜ್ಯಾಧ್ಯಕ್ಷ ಸೋಲಿಸಿದೆ ಅನ್ನೋದಕ್ಕೆ ನೇರವಾಗಿ ಆರೋಪ ಮಾಡಿದ್ದಾರೆ ನೋಡಿ ಅವರವರು ಎಲ್ಲೆಲ್ಲಿ ಯಾವ ಯಾವ ಲೋಕಸಭಾ ಕ್ಷೇತ್ರಗಳಲ್ಲಿ ಏನು ಸಮಸ್ಯೆ ಆಗಿದೆ ಯಾರು ಪಕ್ಷ ವಿರುದ್ಧ ಮಾಡ್ಯಾರ ಯಾರಿಗೆ ತೊಂದರೆ ಆಗ್ಯಾನು ಆಯಾ ಲೋಕಸಭಾ ಅಭ್ಯರ್ಥಿಗಳು ಕೇಂದ್ರದ ನಮ್ಮ ಪಕ್ಷದ ಹೈಕಮಾಂಡಿಗೂ ದೂರು ಕೊಟ್ಟಾರೆ ಎಲ್ಲೆಲ್ಲಿ ಅವರಿಗೆ ಸರಿಯಾಗಿ ಅವರಿಗೆ ಸಂಪನ್ಮೂಲದ ವ್ಯವಸ್ಥೆ ಆಗಲಿಲ್ಲ ಮತ್ತು ದೊಡ್ ದೊಡ್ಡ ದೊಡ್ಡ ಜವಾಬ್ದಾರಿ ಇದ್ದವರೇ ಪಕ್ಷ ವಿರೋಧಿ ಅನ್ನೋಂಥದ್ದು ಮೇಲಿನವ್ರ ಗಮನಕ್ಕೆ ಬಂದಿದೆ ಮೇಲಿನವ್ರು ಏನು ಕ್ರಮ ತೊಗೋಬೇಕು ಅನ್ನೋದನ್ನು ನಿರ್ಣಯ ಮಾಡ್ತಾರೆ ರಾಜ್ಯಾಧ್ಯಕ್ಷರಾಗಿ ಬಿಜೆಪಿ ಒಬ್ರು ಅಲ್ಲಿ ನೋಡ್ರಿ ದಾವಣಗೆರೆ ಲೋಕಸಭಾ ಕ್ಷೇತ್ರದಲ್ಲಿ ಬರುವಂಥ ಹರಿಯರ್ ವಿಧಾನಸಭಾ ಕ್ಷೇತ್ರ ಶಾಸಕರೇ ಹೇಳ್ತಾರಂದರೆ ಇದು ಗಂಭೀರವಾದ ಆರೋಪ ಇದೇನು ಸಾಮಾನ್ಯ ಅಲ್ಲ ಅವ್ರು ಸಿಟ್ಟಿಂಗ್ ಎಮ್ ಎಲ್ ಅದಾರ ಇದು ಇಷ್ಟೇ ಅಲ್ಲ ಕೆಲವೊಂದು ಕಡೆ ಲೋಕಸಭಾ ಅಭ್ಯರ್ಥಿಗಳು ಎಲ್ಲಿ ಪರಾಜಿತ ಆಗ್ಯಾರ ಮತ್ತು ಎಲ್ಲಿ ಗೆದ್ದಾರ ಅವರು ಕೆಲವೊಂದು ದೂರ ಸೋಮಣ್ಣವ್ರದ್ದು ದೂರಿದೆ ಸೋಮಣ್ಣವ್ರದ್ದು ಕೋಟ್ಯಂತರ ರೂಪಾಯಿ ಸೋಲಿಸ್ಬೇಕಂತ ಹೇಳಿ ಬಿ ಜೆ ಪಿ ಮೂಲದಿಂದ ಹಣ ಹೋಗಿದೆ ಅಂತ ಅವರು ಆಪಾದನೆ ಮಾಡಿದ್ದಾರೆ ಉಮೇಶ್ ಜಾಧವ್ರದ್ದು ಇದೇ ರೀತಿಯಾಗಿದೆ ಅಲ್ಲಿ ಭಗವಂತ ಕುಬಾರ್ದು ಇದೇ ರೀತಿಯಾಗಿದೆ ಅಮೂಲಾಗ್ರವಾಗಿ ನಾವು ಜೊಲ್ಲೆ ಅವ್ರದ್ದು ನಾವು ಹೇಳೋದೇನೆಂದರೆ ಇದೊಂದು ಸತ್ಯಶೋಧನಾ ಸಮಿತಿ ಮಾಡಬೇಕು ಈ ಏನು ಕೇಂದ್ರದ ಯಾವುದೇ ಪರವಾಗಿರುವಂಥವ್ರಲ್ಲ ಪಕ್ಷದ ಬ ಮುಂದಿನ ದೃ ಹಿತದೃಷ್ಟಿಯಿಂದ ದೊಡ್ಡ ದೊಡ್ಡ ಜವಾಬ್ದಾರಿ ಇದ್ದಾದ ಹೊತ್ತವ್ರು ಹಿಂಗೆ ಮಾಡೋದ್ರಿಂದ ಇವತ್ತು ನಮ್ಮ ದೇಶದಲ್ಲಿ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ನಾವು ನಿರೀಕ್ಷೆ ಇಟ್ಟಿದ್ದೆವು ಸುಮಾರು ಮುನ್ನೂರೈವತ್ತರಿಂದ ನಾಲ್ಕುನೂರು ಬರ್ತವೆ ಅಂತೇಳಿ ಇಂಥ ಭಾಳ ಕಡೆ ಗದ್ದಲ ಆಗಿದೆ ಅದ್ರ ಜೊತೆಗೆ ಇನ್ನೊಂದೇನೆಂದರೆ ಕೆಲವೊಂದು ಲೋಕಸಭಾ ಸದಸ್ಯರು ಭಾಳ ತಮ್ಮ ಜನಪ್ರಿಯತೆಯನ್ನು ಕುಗ್ಗಿಸಿಕೊಂಡಿದ್ರು ಕೆಲಸ ಮಾಡಿರಲಿಲ್ಲ ಲೋಕಸಭಾ ಕ್ಷೇತ್ರದಲ್ಲಿ ಅಡಿಯಾಡಿರಲಿಲ್ಲ ಕಾರ್ಯಕರ್ತರ ಜೊತೆಗೆ ಒಳ್ಳೆಯ ಸಂಬಂಧ ಇಟ್ಕೊಂಡಿರಲಿಲ್ಲ ಅಲ್ಲಿ ಶಾಸಕರ ಜೊತೆಗೆ ಒಳ್ಳೆಯ ಸಂಬಂಧ ಇಟ್ಕೊಂಡಿರಲಿಲ್ಲ ಇವು ಕಾರಣದವ್ರು ಆ ಕಾರಣದಿಂದಲೂ ಲೋಕಸಭೆಯಲ್ಲಿ ಕೆಲವೊಂದು ಪರ ಅಭ್ಯರ್ಥಿಗಳು ಪರಾಜಿತ ಆಗ್ಯಾರ ಆದರೆ ಇದರಲ್ಲೇ ನರೇಂದ್ರ ಪಕ್ಷದ ಏನು ತಪ್ಪಿಲ್ಲ ಮತ್ತು ಈ ಪಕ್ಷದಲ್ಲಿದ್ದವರು ಮಾಡಬೇಕಾಗಿತ್ತು ಮಾಡಿಲ್ಲ ಮತ್ತು ಆ ಲೋಕಸಭಾ ಅಭ್ಯರ್ಥಿಗಳು ಸಾಕಷ್ಟು ವಿರೋಧಿದ್ದಾಗೂ ಅವರು ಬಿಡಬೇಕಾಗಿತ್ತು ಪಕ್ಷದ ದೃಷ್ಟಿಯಿಂದ ಈಗ ನಾವು ಏನೇ ಇರಲಿ ಜಗಳಾಡಲಿ ಏನೇ ಇರಲಿ ನಾವು ಬಿಜಾಪುರ ಲೋಕಸಭಾದಾಗ ಏನು ಜಗಜೀವನವ್ರನ್ನ ಜಗಳಾಡಲಿಲ್ಲ ನಾವೆಲ್ಲ ಒಂದಾಗಿ ಒಕ್ಕಟ್ಟಾಗಿ ಕೆಲಸ ಮಾಡಿದ್ವಿ ಹಂಗೆ ದೇಶದ ವಿಚಾರ ಬಂದಾಗ ಪಕ್ಷದ ವಿಚಾರ ಬಂದಾಗ ನಾವು ಪ್ರತಿಯೊಬ್ಬರು ಯಾಕಂದರೆ ಇದು ಪಾಪ ಹತ್ತಾರು ಇಪ್ಪತ್ತು ವರ್ಷಗಟ್ಟಲೆ ಕಾರ್ಯಕರ್ತರು ದುಡ್ದು ಒಂದು ಪಕ್ಷ ಕಟ್ಟಿರ್ತಾರೆ ಅವ್ರಿಗೆ ದೊಡ್ಡ ನೋವಾಗ್ತದೆ ಯಾಕಂದರೆ ಒಂದು ಲೋಕಸಭಾ ಸದಸ್ಯರು ಕಳ್ಕೊಟ್ರೆ ಆ ಕ್ಷೇತ್ರದಲ್ಲಿ ಒಬ್ಬ ಮೋದಿಯವ್ರನ್ನ ಕಳ್ಕೊಂಡಷ್ಟು ನಾವು ಎಲ್ಲ ಕಾರ್ಯಕರ್ತರಿಗೆ ಇದೆ ಇದನ್ನು ಮುಂದಿನ ದಿವಸಗಳಲ್ಲಿ ಇದು ರಿಪೇರಿ ಮಾಡಬೇಕು ಲೋಕಸಭಾ ನಿಶ್ಚಿತವಾಗಿ ಆಗ್ತದೆ ಆಗಬೇಕು ಇದೊಂದು ಕ್ಲೀನ್ ಆಗಬೇಕು ಈ ವ್ಯವಸ್ಥೆ ಇದಂತ್ ಏನು ಮಾಡೋದು ಇಟ್ಟು ಪ್ರಧಾನಮಂತ್ರಿಗಳು ಕೇವಲ ಆರು ತಾಸು ವಿಶ್ರಾಂತಿ ಮಾಡಿ ಇಡೀ ಜೀವನವನ್ನೇ ದೇಶಕ್ಕೆ ಸಮರ್ಪಣೆ ಮಾಡ್ಯಾರ ಮತ್ತು ನಾವೆಲ್ಲ ಹಿಂಗೆ ಮಾಡ್ಕೊತ ಹೋದ್ರೆ ದೇಶ ಇವತ್ತು ಪೂರ್ಣ ಬಹುಮತ ಇರ್ಲಿಕ್ಕಂದ್ರೆ ಯಾವುದೇ ನಿರ್ಣಯ ತೊಗೊಲಿಕ್ಕಾಗೋದಿಲ್ಲ ಹಿಂದೆ ಬಹುಮತ ಇತ್ತು ಕಾಶ್ಮೀರ ಮುನ್ನೂರ ಎಪ್ಪತ್ತು ತೆಗೆದೀವಿ ನಾವು ರಾಮ ಮಂದಿರ ನಿರ್ಮಾಣ ಮಾಡಿದೀವಿ ಅನ್ನೋ ಎಷ್ಟೋ ಕಾನೂನುಗಳನ್ನು ಬದಲಾವಣೆ ಮಾಡಿದ್ದೀವಿ ಕಾರಣ ಮೆಜಾರಿಟಿ ಇತ್ತು ಈಗ ಪ್ರತಿಯೊಂದಕ್ಕೂ ಮಿತ್ರ ಪಕ್ಷಗಳನ್ನು ನಾವು ವಿಶ್ವಾಸಕ್ಕೆ ತೊಗೊಂಡು ಹೋಗ್ಬೇಕು ಅವ್ರ ಬೇಡಿಕೆಗಳನ್ನು ಈಡೇರಿಸಬೇಕು ಇದರಿಂದ ಏನಾಗ್ತದೆ ಇನ್ನು ಮುಂದಿನ ದಿವಸಗಳಲ್ಲಿ ದೊಡ್ಡ ದೊಡ್ಡ ನಿರ್ಣಯಗಳು ಏನು ತಗೋಬೇಕು ದೇಶದ ಬಗ್ಗೆ ಸ್ವಲ್ಪ ಒಪ್ಪಿಗೆ ಪರಿಸ್ಥಿತಿ ನಿರ್ಮಾಣ ಆಗ್ತದೆ ಕನ್ನಡಿಗರ ಮೆಚ್ಚಿನ ಕನ್ನಡ ಈಗ ವಾಟ್ಸ್ಆಪ್ ನಲ್ಲಿಯೂ ಲಭ್ಯ ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ ನಮ್ಮ ಚಾನೆಲ್ ಅನ್ನು ಫಾಲೋ ಮಾಡಿ ನೋಟಿಫಿಕೇಶನ್ ಆನ್ ಮಾಡಿ